ನೋಡಿ, ಎಲ್ಲರೂ ಇಷ್ಟಪಡುವಂಥ ಗಿಡ ಗುಲಾಬಿ ಗಿಡ ಅಲ್ವಾ? ಆ ಗುಲಾಬಿ ಗಿಡ ಇಷ್ಟೊಂದು ಹೂವಾಗಲಿಕ್ಕೆ ಏನೇನು ಮಾಡಬೇಕು ಅಂತ ನಾನು ಆಲ್ರೆಡಿ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆ ಈ ವಿಡಿಯೋದಲ್ಲೂ ಕೂಡ ಹೇಳ್ತೀನಿ, ಬೇಸಿಗೆಯಲ್ಲಿ ನಾವು ಅದರ ಕೇರನ್ನು ಹೇಗೆ ಮಾಡಬೇಕು ಅಂತ. ಹಾಗಾಗಿ ಒಂದು ಲೈಕ್ ಮಾಡಿಬಿಡಿ ನನ್ನ ಗುಲಾಬಿ ಗಿಡಗಳಿಗೆ. ಮತ್ತು ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನೋಡಿ, ನೆಲದಲ್ಲಿರೋ ಗಿಡ ಎಷ್ಟೊಂದು ಹೂ ಬಿಟ್ಟಿದೆ, ಒಂದು 100ಕ್ಕಿಂತ ಹೆಚ್ಚು ಹೂವಿದೆ. ನಾನು ಗುಲಾಬಿ ಗಿಡಗಳ ಆರೈಕೆನ ಹೇಗೆ ಹೇಗೆ ಮಾಡಬೇಕು, ನೆಲದಲ್ಲಿರೋ ಗುಲಾಬಿ ಗಿಡಗಳನ್ನ ಹೇಗೆ ಹೇಗೆ ಆರೈಕೆ ಮಾಡಿದ್ದೀನಿ ಅಂತ ಕೆಲವು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಆಲ್ರೆಡಿ. ನೀವು ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಮತ್ತು ಇವತ್ತು ಪಾಟಲ್ಲಿರೋ ಗಿಡಗಳು ತುಂಬ ಚೆನ್ನಾಗಿ ಹೂವು ಬಿಡಲಿಕ್ಕೆ ಏನೇನು ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ನನಗೆ ತುಂಬ ಕಮೆಂಟ್ ಬಂದಿತ್ತು, 1-2 ಹೂವಾಗತ್ತೆ, ಒಂದು ತಿಂಗಳಾದರೂ ಚಿಗುರೋದೇ ಇಲ್ಲ, ಹೂ ಬಿಡಲ್ಲ ಅಂತ. ನಾನು ಇವತ್ತು ಮಾಡುವಂಥ ಮೆಥಡಲ್ಲಿ ನೀವು ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ಹೂ ಬಿಡತ್ತೆ ಪಾಟಲ್ಲಿರೋ ಗಿಡಗಳು ಅಷ್ಟೇ. ನೀವು ಮಾಡ್ತಾ ಹೋಗಿ. ನೋಡಿ, ಇದು ಎಷ್ಟೊಂದು ಹೂ ಬಿಟ್ಟಿದೆ. ಇನ್ನು ಈ ಹೂವಾದ ಮೇಲೆ ಅದನ್ನೆಲ್ಲ ಕಟಿಂಗ್ ಮಾಡಿ ಇಟ್ಟರೆ ಹಾಗೆ ಒಂದು 8 ದಿನಕ್ಕೆಲ್ಲ ಮತ್ತೆ ಚಿಗುರು, ಹೊಸ ಚಿಗುರು ಬಂದು ಒಂದು 15 ದಿನಕ್ಕೆಲ್ಲ ಮತ್ತೆ ಹೂ ಬಿಟ್ಬಿಡತ್ತೆ. ಕೆಲವು ಗಿಡಗಳಲ್ಲಂತೂ ಒಂದು ಕಡೆ ಚಿಗುರು, ಒಂದು ಕಡೆ ಮೊಗ್ಗು ಹೀಗೆ ಆಗ್ತಾ ಇರುತ್ತೆ. ಲೋಕಲ್ ವೆರೈಟಿ ಗುಲಾಬಿ ಗಿಡಗಳು ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ. ನೋಡಿ, ಇವೆಲ್ಲ ಹೂವಾಗಿ ಮುಗಿದ ಮೇಲೆ ಈ ರೀತಿ ಕಟಿಂಗ್ ಮಾಡಬೇಕು. ನಾನು ನೆಲದಲ್ಲಿರೋ ಗಿಡಗಳನ್ನು ಹಾರ್ಡ್ ಪ್ರೂನಿಂಗ್ ಮಾಡಲ್ಲ, ಸಾಫ್ಟ್ ಪ್ರೂನಿಂಗ್ ಮಾಡ್ತೀನಿ. ಅಂದರೆ ಅದರ ಹೂವಾಗಿ ಮುಗಿದಿದ್ದ ಕಟಿಂಗನ್ನು ಮಾತ್ರ ನಾನು ಕಟ್ ಮಾಡ್ತೀನಿ. ನನ್ನ ಹತ್ರ ತುಂಬ ವೆರೈಟಿ ಅಂದರೆ ಇಲ್ಲ, ಒಂದು 25ರಿಂದ 30 ವೆರೈಟಿ ಗುಲಾಬಿ ಗಿಡಗಳು ಇದೆ. ನಾನು ಎಲ್ಲವನ್ನು ಕಟಿಂಗಿಂದಾನೇ ಬೆಳೆಸ್ಕೊಂಡಿರೋದು. ನಾನು ಕಟಿಂಗನ್ನು ಹಾಕೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಕಟಿಂಗ್ ಹಾಕಿದರೆ. ಇನ್ಮೇಲೆ ನಾವು ಗುಲಾಬಿ ಗಿಡಗಳ ಕಟಿಂಗನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಮೇ ತಿಂಗಳಲ್ಲೆಲ್ಲ ಚೆನ್ನಾಗೇ ಬರುತ್ತೆ. ನೋಡಿ, ನಾನು ಆಲ್ರೆಡಿ ಈ ಗಿಡಕ್ಕೆ ಇವತ್ತು ಹೇಳೋ ಮೆಥಡಲ್ಲಿ ಮಾಡಿ ತೋರಿಸಿದ್ದೀನಿ. ಇದು ಭತ್ತದ ಹೊಟ್ಟು. ಭತ್ತದ ಹೊಟ್ಟನ್ನು ನಾವು ಯಾವ ರೀತಿ ಉಪಯೋಗಿಸೋದು ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಕೆಲವು ಟಿಪ್ಸ್ಗಳನ್ನು ಹೇಳಿದ್ದೀನಿ. ಒಂದು ಲೈಕ್ ಮಾಡಿಬಿಡಿ ಮತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಎಷ್ಟೊಂದು ಚಿಗುರುಗಳು ಬರಲಿಕ್ಕೆ ನಾನು ಏನೇನು ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಆಲ್ರೆಡಿ ಮಾಡಿ ರಿಸಲ್ಟ್ ಬಂದಮೇಲೆ ನಾನು ನಿಮಗೆ ಹೇಳಿದ್ದೀನಿ.
ನೋಡಿ, ಎಷ್ಟು ಚಿಗುರು ಬಂದಿದೆ, ಹೂವು ಕೂಡ ಚೆನ್ನಾಗಿದೆ. ಹಾಗೆ ಸ್ವಲ್ಪ ದೊಡ್ಡ ಸೈಜಲ್ಲೇ ಹೂವಾಗಿದೆ ನೋಡಿ. ಈ ಗಿಡಕ್ಕೆಲ್ಲ ನಾನಿನ್ನೂ ಆ ರೀತಿ ಮಾಡಿಲ್ಲ, ಒಂದು ಎರಡು ಗಿಡಕ್ಕೆ ಮಾತ್ರ ಮಾಡಿದ್ದೆ. ಇವೆಲ್ಲ ಹೊಸದಾಗಿ ಬೆಳೆಸ್ಕೊಂಡಿರುವಂಥ ಗಿಡಗಳು ಅಷ್ಟೊಂದು ಹೂವಾಗಲ್ಲ, ಒಂದು ವರ್ಷ ನಂತರ ಪಾಟಲ್ಲಿರೋ ಗಿಡಗಳು ಚೆನ್ನಾಗಿ ಹೂ ಬಿಡತ್ತೆ. ಯಾಕಂದರೆ ನಾನು ಹೋದ ವರ್ಷ ಮಳೆಗಾಲದಲ್ಲಿ ಈ ಗಿಡಗಳನ್ನು ತಂದು ಬೆಳೆಸ್ಕೊಂಡು ಈಗ ಮಳೆಗಾಲ ಮುಗಿದ ನಂತರ ಪಾಟಿಗೆ ಹಾಕಿದ್ದೀನಿ. ಅದಕ್ಕೆ ಯಾವುದೇ ರೀತಿ ಗೊಬ್ಬರನೂ ಕೂಡ ಮೇಲೆ ಹಾಕಿಲ್ಲಾಗಿತ್ತು, ಲಿಕ್ವಿಡ್ ಮಾತ್ರ ಹಾಕಿದ್ದೆ. ಹಾಗಾಗಿ ಕೆಲವು ಗಿಡಗಳು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಈಗ ಅದಕ್ಕೆ ಗೊಬ್ಬರ ಹಾಕಿ ಲಿಕ್ವಿಡನ್ನು ಹಾಕಿ ಮತ್ತು ಬೇಸಿಗೆಯಲ್ಲಿ ಯಾವ್ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೋಡ್ತಾ ಹೋಗಿ. ನೋಡಿ, ಹೂವಾಗಿರೋ ಕಡ್ಡಿನೆಲ್ಲ ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಕಟಿಂಗ್ ಮಾಡೋದು ಹೇಗೆ ಅಂತ ಸರಿಯಾಗಿ ನೋಡ್ಕೊಳ್ಳಿ. ಸ್ವಲ್ಪ ನೋಡಿ, ಕ್ರಾಸಲ್ಲಿ ಕಟ್ ಮಾಡಬೇಕು ಗಿಡಗಳನ್ನು. ಈ ರೀತಿ ಕಟಿಂಗ್ ಮಾಡ್ತೀನಿ. ಅಂದರೆ ತುಂಬ ಸಣ್ಣ ಸಣ್ಣ ಕಟಿಂಗನ್ನೆಲ್ಲ ಕಟ್ ಮಾಡಿಬಿಡ್ತೀನಿ, ಬ್ರ್ಯಾಂಚಸ್ಸನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ತುಂಬ ದಪ್ಪ ದಪ್ಪವಾಗಿ ಅದು ಚಿಗುರು ಬರುತ್ತೆ. ಆಮೇಲೆ ನಾವು ಗೊಬ್ಬರ ಹಾಕಿ ಎಲ್ಲ ಮಾಡಿ ಕೊಟ್ಟಮೇಲೆ. ಇದು ಚಿಕ್ಕ ಗಿಡ ಆಗಿರೋದ್ರಿಂದ ಹಾರ್ಡ್ ಪ್ರೂನಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ದೊಡ್ಡ ದೊಡ್ಡ ಗಿಡನ್ನೆಲ್ಲ ನಾನು ಹಾರ್ಡ್ ಪ್ರೂನಿಂಗ್ ಮಾಡಲ್ಲ. ನಾವು ಈ ರೀತಿ ಕಟಿಂಗನ್ನು ಎಲ್ಲ ಕಾಲದಲ್ಲೂ ಮಾಡ್ಬೋದು. ಆದರೆ ಮಳೆಗಾಲದಲ್ಲಿ ಮಾತ್ರ ಈ ರೀತಿ ಕಟಿಂಗನ್ನು ಮಾಡಿದರೆ ಗಿಡಗಳು ಸಾಯೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಬ್ರ್ಯಾಂಚಸ್ಸಲ್ಲಿ ನೀರು ಸಿಕ್ಕಾಕ್ಕೊಂಡು ಫಂಗಸ್ ಆಗಿ ಸತ್ತೋಗ್ಬಿಡತ್ತೆ. ನಾವು ಕಟಿಂಗ್ ಮಾಡೋ ಕತ್ರಿ ಕೂಡ ಒಂದು ಸಾರಿ ಸ್ಯಾನಿಟೈಸರ್ ಅಥವಾ ಯಾವುದಾದ್ರೂ ಒಂದು ಅಲೋವೆರಾ ಜೆಲ್ಲು ಅಥವಾ ಸೋಪ್ ನೀರಲ್ಲಿ ತೊಳ್ಕೊಂಡು ಕಟಿಂಗ್ ಮಾಡಿ. ನೋಡಿ, ಇದನ್ನು ನಾನು ಲೂಸ್ ಮಾಡ್ಕೊಂಡಿದ್ದೀನಿ ಮಣ್ಣನ್ನು. ಇದಕ್ಕೆ ಯಾವುದೇ ಗೊಬ್ಬರ ಹಾಕಿಲ್ಲ, ಲೂಸ್ ಮಾಡ್ಕೊಂಡಿದ್ದೀನಿ. ಲೂಸ್ ಮಾಡ್ಕೊಂಡಿರೋ ವಿಡಿಯೋ ಮಿಸ್ ಆಗಿದೆ. ನೀವು ಒಂದು ಸಾರಿ ಲೂಸ್ ಮಾಡ್ಕೊಳ್ಳಿ ಮಣ್ಣನ್ನು. ಆಮೇಲೆ ನಾವು ಇದಕ್ಕೆ ಯಾವುದಾದ್ರೂ ಗೊಬ್ಬರ, ನಾನಿಲ್ಲಿ ಟೀ ಮಾಡಿ ಸೋಸಿರೋವಂಥ ಪುಡಿನ ಒಣಸಿಟ್ಕೊಂಡಿದ್ದೀನಿ. ಇದು 2 ದಿನದ್ದಿದೆ. ಇದರಲ್ಲಿ 8 ಸ್ಪೂನು ಅಥವಾ 4 ಸ್ಪೂನ್ಗಿಂತ ಹೆಚ್ಚಿದೆ ಟೀ ಪುಡಿ. ಅದನ್ನು ನಾನು ಈ ಗಿಡಕ್ಕೆ ಹಾಕ್ತೀನಿ. ಇದು ಟೀ ಮಾಡಿ ಸೋಸಿರೋವಂಥ ಪುಡಿನ ನಾವು ಇಷ್ಟು ಹಾಕ್ಬೋದು. ಗೊಬ್ಬರ ಕೂಡ ನಾವು ಇಷ್ಟೇ ಒಂದು 2 ಮುಷ್ಟಿ ಆಗುವಷ್ಟಾದರೂ ಹಾಕಬೇಕು. ನೀವು ಯಾವುದೇ ರೀತಿ ಗೊಬ್ಬರ ಬೇಕಾದರೂ ತಗೊಳ್ಳಿ. ಸಗಣಿ ಗೊಬ್ಬರ, vermi compost, kitchen waste compost, ಮತ್ತು ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ 2 ಮುಷ್ಟಿ ಆದರೂ 10 ಇಂಚ್ ಪಾಟ್ಗೆ ಗೊಬ್ಬರನ ಹಾಕಿ ನೋಡಿ, ನಾವು ಯಾವುದಾದ್ರೂ ಗೊಬ್ಬರನ 2 ತಿಂಗಳಿಗೆ ಒಂದು ಸಾರಿನಾದ್ರು ಈ ರೀತಿ ಡ್ರೈ ಗೊಬ್ಬರನ ಹಾಕ್ತಾ ಇರಬೇಕು. ಮತ್ತು ಬೇಸಿಗೆಯಲ್ಲಂತೂ ಸ್ವಲ್ಪ ಗೊಬ್ಬರ ಹಾಕಿ ಮಲ್ಚಿಂಗ್ ಮಾಡಿ ಎಲ್ಲ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಲಿಕ್ವಿಡ್ಗಳನ್ನು ಹಾಕ್ತಾ ಇರಬೇಕು. ಮುಂದೆ ನೋಡ್ತಾ ಹೋಗಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತೀನಿ. ನೋಡಿ, ಇಷ್ಟೊಂದು ಬಿಸಿಲು ಯಾವುದೇ ಗಿಡಕ್ಕೂ ಬೇಕಾಗಲ್ಲ. ಗಿಡ ಹೂವು ಬಾಡೋಗುತ್ತೆ, ಗಿಡ ಕೂಡ ಬಾಡುತ್ತೆ. ಈ ರೀತಿ ಶೇಡ್ ನಟ್ ಏನಾದರೂ ಗಿಡಗಳಿಗೆ ಮರೆ ಮಾಡಿದರೆ ಚೆನ್ನಾಗಿರುತ್ತೆ. ಅದು ಅಷ್ಟೊಂದು ಬಿಸಿಲು ಬಂದರೆ ಗಿಡಗಳು ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಶೇಡಲ್ಲಿ ಇಡಬೇಕಾಗತ್ತೆ ಬಿಸಿಲಲ್ಲಿ, ಬೇಸಿಗೆಯಲ್ಲಿ. ಮತ್ತು ನಾವು ಮಲ್ಚಿಂಗ್ ಮಾಡಬೇಕು. ನೋಡಿ, ಇದು ಭತ್ತದ ಹೊಟ್ಟು. ಭತ್ತದ ಹೊಟ್ಟಿಂದ ನಾನಿಲ್ಲಿ ಮಲ್ಚಿಂಗ್ ಮಾಡಿದ್ದೀನಿ. ನೀವು ಯಾವುದೇ ಕೃಷಿ ತ್ಯಾಜ್ಯನ ತಗೊಂಡು ಮಲ್ಚಿಂಗ್ ಮಾಡ್ಬೋದು. ಶೇಂಗಾ ಸಿಪ್ಪೆ, ಭತ್ತದ ಹೊಟ್ಟು, ಮತ್ತು ತೆಂಗಿನ ನಾರು, ಮತ್ತು ಒಣಗಿದ ಹುಲ್ಲೆಲ್ಲ ಇರುತ್ತಲ್ಲ, ಅದನ್ನು ಕೂಡ ನೀವು ಮಲ್ಚಿಂಗ್ ಮಾಡ್ಬೋದು. ಮಲ್ಚಿಂಗ್ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಸೂರ್ಯನ ಕಿರಣಗಳು ನೇರವಾಗಿ ಮಣ್ಣಿಗೆ ತಾಗಿದರೆ ಅಲ್ಲಿರೋ ಜೀವಾಣುಗಳು ಸಾಯತ್ತೆ, ಮತ್ತು ಜೀವಾಣುಗಳಿಗೆ ಉತ್ಪತ್ತಿ ಆಗಲಿಕ್ಕೆ ಮೇಲ್ಗಡೆ ಏನಾದರೂ ಮಲ್ಚಿಂಗ್ ಮಾಡಲೇಬೇಕು. ಹಾಗಾದರೆ ಮಾತ್ರ ಗಿಡಗಳು ಚೆನ್ನಾಗಿ ಬರುತ್ತೆ. ಬೇಸಿಗೆಯಲ್ಲಂತೂ ಮಲ್ಚಿಂಗ್ ಮಾಡಲೇಬೇಕು. ನೋಡಿ, ಈ ರೀತಿ ಒಣಗಿದ ಹುಲ್ಲು ಏನಾದರೂ ತಗೊಂಡು ನೀವು ಮಲ್ಚಿಂಗ್ ಮಾಡ್ಬೋದು. ನಾವು ಗೊಬ್ಬರ ಹಾಕಿದ ಮೇಲೆ ಅದು ನೀರನ್ನು ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಅದು ಗೊಬ್ಬರ ತೇವಾಂಶ ಇದ್ದರೆ ಮಾತ್ರ ಅದರಲ್ಲಿರೋ ಜೀವಾಣುಗಳು ನಮ್ಮ ಗಿಡಕ್ಕೆ ಪೋಷಕಾಂಶವನ್ನು ಒದಗಿಸುತ್ತೆ. ಹಾಗಾಗಿ ನಾವು ಮಲ್ಚಿಂಗ್ ಮಾಡಲೇಬೇಕು. ಮತ್ತು ನಾವು ಬೇಸಿಗೆ ಕಾಲದಲ್ಲಿ ಹೆಚ್ಚೆಚ್ಚು ಲಿಕ್ವಿಡ್ಗಳನ್ನು ಕೊಡ್ತಾ ಬರಬೇಕು. ನಾವು 8 ದಿವಸ, ಒಂದು ವಾರಕ್ಕೆ ಒಂದು ಸಾರಿ ಆದರೂ ಯಾವುದಾದ್ರೂ ಲಿಕ್ವಿಡು, ಇದು ಕಿತ್ತಳೆ ಹಣ್ಣಿನ ಸಿಪ್ಪೆ ಲಿಕ್ವಿಡು, ನೀವು ಈರುಳ್ಳಿ ಸಿಪ್ಪೆ ಲಿಕ್ವಿಡು, ಬನಾನಾ ಪೀಲ್ ಫರ್ಟಿಲೈಸರು, ಯಾವುದಾದ್ರೂ ಲಿಕ್ವಿಡ್ಗಳನ್ನು ಹೆಚ್ಚೆಚ್ಚು ಹಾಕಬೇಕು. ನೀವು ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು, ಅದನ್ನೆಲ್ಲ ನೀವು ಬೇಳೆ ತೊಳೆದ ನೀರು, ಅಕ್ಕಿ ತೊಳೆದ ನೀರನ್ನೆಲ್ಲ ಡೈಲಿ ಹಾಕಿದರೂ ಏನೂ ಆಗಲ್ಲ. ಅದರಲ್ಲಿರೋ ಪೋಷಕಾಂಶಗಳು ತುಂಬಾ ಇರೋದ್ರಿಂದ ಅವೆಲ್ಲ ಗಿಡಗಳು ಚೆನ್ನಾಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಜೀವಾಣುಗಳು ಹೆಚ್ಚೆಚ್ಚಾಗಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಗಿಡಕ್ಕೆ ನಾನು ಆಲ್ರೆಡಿ ಮಾಡಿದ್ದೀನಿ. ಎಷ್ಟೊಂದು ದಪ್ಪನಾಗಿ ಚಿಗುರು ಬಂದಿದೆ, ಮತ್ತು ಒಂದು ಕಡೆ ಹೂವಾಗ್ತಾ ಇದೆ. ನೋಡಿ, ಇದು ಹೊಸ ಗಿಡ, ಸದ್ಯದಲ್ಲಿ ರಿಪಾಟಿಂಗ್ ಮಾಡಿರುವಂಥ ಗಿಡ ಇದು. ನೋಡಿ, ಇವೆಲ್ಲ ಚಿಗುರು ಬರ್ತಾ ಇದೆ. ಒಂದು ಸಾರಿ ಹೂವಾಗಿ ಮುಗಿದಿದೆ ಈ ಗಿಡಗಳೆಲ್ಲ. ನೋಡಿ, ಇದು ನೆಲದಲ್ಲಿರೋ ಗಿಡಗಳು. ನಾನು ನೆಲದಲ್ಲಿರೋ ಗಿಡಗಳನ್ನು ಯಾವ ರೀತಿ ಆರೈಕೆ ಮಾಡೋದು ಅಂತ ಆಲ್ರೆಡಿ ಹೇಳಿದ್ದೀನಿ, ಬೇಕಾದರೆ ಇನ್ನೊಮ್ಮೆ ಹೇಳ್ತೀನಿ ಆಮೇಲೆ. ನೋಡಿ, ನೆಲದಲ್ಲಿರೋ ಗಿಡಗಳನ್ನು ನಾನು ಹಾರ್ಡ್ ಪ್ರೂನಿಂಗ್ ಮಾಡಲ್ಲ, ಸಾಫ್ಟ್ ಪ್ರೂನಿಂಗ್ ಮಾತ್ರ ಮಾಡ್ತೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಹಾಗೆ ನಾವು ಗಿಡದ ಸೈಜನ್ನು ನೋಡಿಕೊಂಡು ಗೊಬ್ಬರಗಳನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಜಾಸ್ತಿನೇ ಗೊಬ್ಬರ ಹಾಕಬೇಕಾಗತ್ತೆ ದೊಡ್ಡ ಗಿಡಕ್ಕೆಲ್ಲ.
ಮಲ್ಚಿಂಗ್ ಮಾಡಬೇಕಾಗತ್ತೆ. ಮತ್ತು ನಾವು ಬೇಸಿಗೆಗಾಲದಲ್ಲಿ ನೋಡಿ ಈ ರೀತಿ ಶವರ್ ಥರ ನೀರನ್ನು ಹಾಕಬೇಕು. ಈ ರೀತಿ ಹಾಕಿದಾಗ ನಮ್ಮ ಗಿಡಗಳಲ್ಲಿ ಎಲೆಗಳೆಲ್ಲ ಹೊಳಪಾಗತ್ತೆ ಮತ್ತು ಅವೆಲ್ಲ ಕಾಂಡಗಳಿಗೆಲ್ಲ ನಾವು ನೀರು ಹಾಕೋದ್ರಿಂದ ಕಾಂಡಗಳು ಸಾಫ್ಟಾಗಿ ಹೊಸ ಚಿಗುರು ಬರಲಿಕ್ಕೆ ಹೆಲ್ಪ್ ಆಗತ್ತೆ. ನೋಡಿ, ಹೊಸ ಹೊಸ ಚಿಗುರುಗಳು ಎಷ್ಟೊಂದು ಬಂದಿದೆ ಆ ಗಿಡದಲ್ಲೆಲ್ಲ. ಈ ರೀತಿ ನಾವು ಮತ್ತೆ ಡೈಲಿ 2 ಸಾರಿ ಬೇಸಿಗೆಯಲ್ಲಿ ನೀರು ಹಾಕಬೇಕು. ತುಂಬ ಡ್ರೈ ಆಗಿಬಿಡತ್ತೆ ಗಿಡಗಳು. ಹಾಗಾಗಿ ಮತ್ತು ಗಿಡಗಳಿಗೆ ಆಗೋ ಸ್ಟ್ರೆಸ್ಸಿಂದ ಈ ರೀತಿ ನಾವು ನೀರು ಹಾಕೋದ್ರಿಂದ ಕಡಿಮೆ ಆಗತ್ತೆ. ಇದು ಆರ್ಗ್ಯಾನಿಕ್ ಅರಿಶಿನ, ಮನೆಯಲ್ಲೇ ಮಾಡಿರುವಂಥ ಅರಿಶಿನ. ಈ ಅರಿಶಿನ ಪುಡಿಯಿಂದ ನಾವು ಕಟಿಂಗ್ ಮಾಡಿರುವಂಥ ಜಾಗಕ್ಕೆಲ್ಲ ಹಚ್ಚಬೇಕಾಗತ್ತೆ. ಹಾಗಿದ್ದರೆ ಫಂಗಸ್ ಆಗಲ್ಲ, ಇಲ್ಲಾಂದರೆ ಕೆಲವೊಂದು ಸಾರಿ ಫಂಗಸ್ ಆಗಿ ಗಿಡಗಳು ಸಾಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ಕಟಿಂಗ್ ಮಾಡಿರುವಂಥ ಜಾಗಕ್ಕೆಲ್ಲ ನಾವು ಈ ರೀತಿ ಅರಿಶಿನ ಹಾಕೋದು ಮರಿಬಾರ್ದು. ಮತ್ತು ಗಿಡದ ಕೆಳಗಡೆ ಮಣ್ಣಿಗೂ ಕೂಡ ನಾವು ಅರಿಶಿನ ಹಾಕೋದ್ರಿಂದ ಇರುವೆಗಳು ಬರಲ್ಲ, ಯಾವುದೇ ರೀತಿ ಫಂಗಸ್ ಆಗಲ್ಲ, ಕೀಟಾಣುಗಳು ಅಷ್ಟು ಬೇಗ ನಮ್ಮ ಗಿಡಗಳನ್ನು ಅಟ್ಯಾಕ್ ಮಾಡಲ್ಲ. ಹಾಗಾಗಿ ಈ ಅರಿಶಿನ ಕೆಳಗಡೆ ಕೂಡ ಹಾಕಿ ನಮ್ಮ ಗಿಡಗಳನ್ನು ನಾವು ಕೀಟಾಣುಗಳಿಂದ ರಕ್ಷಿಸ್ಕೊಳ್ಬೋದು. ನಾವು ಬೇಸಿಗೆಯಲ್ಲಿ ನೀರು ಜಾಸ್ತಿ ಹಾಕಿರ್ತೀವಲ್ಲ, ಹಾಗಾಗಿ ಫಂಗಸ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಈ ಅರಿಶಿನ ಹಾಕೋದ್ರಿಂದ ಫಂಗಸ್ ಆಗದೇ ಇರೋ ಹಾಗೆ ಕಾಪಾಡ್ಕೋಬೋದು ನಮ್ಮ ಗಿಡಗಳನ್ನು. ಅರಿಶಿನ ಒಂದು ಆ್ಯಂಟಿ ಫಂಗಲ್ ಆಗಿ ಕೆಲಸ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅರಿಶಿನ ನಮ್ಮ ಗಿಡಗಳಿಗೆ. ನೋಡಿ, ಈ ರೀತಿ ಅರಿಶಿನನ ಹಾಕೋದು ತುಂಬ ಬೆಟರು. ಹಾಗೆ ಮಜ್ಜಿಗೆ, ಇದು ಬೆಣ್ಣೆ ತೆಗೆದಿರೋ ಅಂಥ ಮಜ್ಜಿಗೆ. ನೋಡಿ, ನಾನು ಒಂದು ಪಾರ್ಟ್ ಮಜ್ಜಿಗೆನ ತಗೊಂಡ್ರೆ 2 ಪಾರ್ಟ್ ನೀರನ್ನು ಹಾಕಿ ಅದನ್ನು ನಮ್ಮ ಗಿಡಗಳಿಗೆ ಹಾಕ್ಬೋದು. ಒಂದು 20 ml, ಒಂದು 10 ಇಂಚ್ ಪಾಟ್ಗೆ 20 ml ಆಗುವಷ್ಟು ಮಜ್ಜಿಗೆನ ಹಾಕೋದ್ರಿಂದ ನಮ್ಮ ಗಿಡಗಳು ತಂಪಾಗಿರುತ್ತೆ. ಹಾಗಾಗಿ ನಾವು ಈ ಮಜ್ಜಿಗೆನ ಬೆಣ್ಣೆ ತೆಗೆದು ಸೋಸಿರುವಂಥ ಮಜ್ಜಿಗೆನ ಹಾಕಬೇಕು, ಇಲ್ಲಾಂದರೆ ಇರುವೆಗಳು ಬಂದುಬಿಡತ್ತೆ. ಹಾಕ್ಬೋದು. ಹೀಗೆಲ್ಲ ಮಾಡೋದ್ರಿಂದ ನಮ್ಮ ಗಿಡಗಳನ್ನು ಬೇಸಿಗೆಯಲ್ಲಿ ನಾವು ತುಂಬ ಚೆನ್ನಾಗಿ ನೋಡ್ಕೋಬೋದು. ಒಂದು ಲೈಕ್ ಮಾಡದೆ ಹಾಗೇ ಹೋಗಬೇಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಹೀಗೆ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, thank you for watching.